ನೋಡಿ, ಜನಾರ್ದನ್ ರೆಡ್ಡಿ ಅವರು ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು. ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಲ್ಲಿ ಬಂದಿರುವಂತಹ ಒಂದು ಅನುದಾನ, ಒಂದು ಹಣ ಸುಮಾರು 5,000 ಕೋಟಿ ಅನುದಾನದಲ್ಲಿ 3,750 ಕೋಟಿ, ಸುಮಾರು 4,000 ಕೋಟಿವರೆಗೆ ನೇರವಾಗಿ ಎಲ್ಲ ಶಾಸಕರಿಗೆ, ನಮ್ಮ ಭಾಗದಲ್ಲಿರ್ತಕ್ಕಂಥ 7 ಜಿಲ್ಲೆ 41 ಶಾಸಕರಿಗೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಏನೇನು ಇವಾಗ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದೆ ನಮ್ಮದು CDI ಪ್ರಕಾರ ಯಾವ ಮತಕ್ಷೇತ್ರಕ್ಕೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಏನಿದೆ ಅಂತ ಒಂದು ಇದೆ. ಟೋಟಲಿ ಇವಾಗ ತಾವು ನೋಡಿದ್ರೆ 175 ತಾಲೂಕಿನಲ್ಲಿ 114 ತಾಲೂಕು ಹಿಂದುಳಿದ ತಾಲೂಕು ಅಂತ ಗುರುತಿಸಿದ್ದಾರೆ. ಅದರಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಸುಮಾರು 38 ತಾಲೂಕುಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ 21 ತಾಲೂಕುಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಅಲ್ಲಿ ಅನುದಾನ ಹೆಚ್ಚಾಗಿ ಹೋಗ್ತದೆ. ಅತಿ ಹಿಂದುಳಿದ ತಾಲೂಕುಗಳು 5 ತಾಲೂಕುಗಳು, ಅಲ್ಲಿ ಸ್ವಲ್ಪ ಕಡಿಮೆ ಅನುದಾನ ಅಲ್ಲಿ ಹೋಗ್ತದೆ. ಮತ್ತೆ ಹಿಂದುಳಿದ ತಾಲೂಕುಗಳು, ಮತ್ತೆ ಸಾಪೇಕ್ಷವಾಗಿ ಅಭಿವೃದ್ಧಿ ಆಗಿರುವಂತಹ ಮತಕ್ಷೇತ್ರಗಳು ಕೇವಲ 65ರಲ್ಲಿ 3 ಕ್ಷೇತ್ರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದೆ. ಅದರ ಪ್ರಕಾರ ಅನುದಾನ ಎಲ್ಲ ಕಡೆ ಕೊಡ್ತಾ ಇದ್ದೀವಿ. ಯಾರು ಇದು ಯಾವ ಮಿನಿಸ್ಟರ್ ಆಗಲಿ ಚೇರ್ಮನ್ ಆಗಲಿ ಈ ಅನುದಾನ ಕೊಡ್ತಕ್ಕಂಥ ಒಂದು ಅವಕಾಶ ಇಲ್ಲ. ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅನುದಾನ ನಾವೇನ್ ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಹೋಗ್ತಾ ಇದೆ. ಅದು ಅವ್ರು ತಿಳ್ಕೊಳ್ಬೇಕು. CDI ಪ್ರಕಾರ ಅವ್ರಿಗೂ ನಾನು ಸುಮಾರು ಸತಿ ಹೇಳಿದ್ದೇನೆ, ಅವ್ರ ಕ್ಷೇತ್ರಕ್ಕೆ ಬಂದಿರುವಂತಹ ಒಂದು ಮೈಕ್ರೋ ಫಂಡ್ ಇರ್ತದೆ, ಮ್ಯಾಕ್ರೋ ಇರ್ತದೆ, ಸೋಷಿಯಲ್ ಇರ್ತದೆ, ನಾನ್ ಸೋಷಿಯಲ್ ಇರ್ತದೆ, ಯಾವ ಒಂದು ರೀತಿಯಿಂದ ಕೊಡ್ಬೇಕಂತಲೂ ಕೂಡ ನಾವು ಮಾಡ್ತಾ ಇದ್ದೀವಿ.
ಗಂಗಾವತಿ ಯಾವ ಇದರಲ್ಲಿ ಅವರ ಕ್ಷೇತ್ರ?
ಯಾವುದು ಗಂಗಾವತಿ ಅವ್ರದ್ದು ಬಹುಶಃ ಹಿಂದುಳಿದ ಇದ್ರಲ್ಲಿ ಬರ್ತದೆ, ಅಥವಾ ಅದ್ರ ಪ್ರಕಾರ ಅನುದಾನ ಅವ್ರು ಬಂದಿರ್ತದೆ.
ಹಾಂ,
ಅವ್ರು ಬಂದಿರುವಂತ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಎಷ್ಟು ಅನುದಾನ ಇರ್ತದೆ ಅದರಿಂದ ಒಂದು ನಯಾ ಪೈಸೆನೂ ಕೂಡ ಕಡಿಮೆ ಅವ್ರಿಗೆ ಹೋಗಲ್ಲ. ಮ್ಯಾಕ್ರೋ ಅನುದಾನದಲ್ಲಿ ಅವ್ರಿಗೆ ಜಿಲ್ಲಾ ಮಂತ್ರಿಗಳು ಆಗಲಿ ಅವ್ರದ್ದೊಂದು ಇರ್ತದೆ. ಮತ್ತೆ ನಾವು ಈ ಬಾರಿ ಅಕ್ಷರ ಆವಿಷ್ಕಾರ ಯೋಜನೆ ಮಾಡಿದ್ದೀವಿ, 25% ಅನುದಾನ ಅವ್ರಿಗೆ ಹೋಗ್ತಾ ಇದೆ. ಆರೋಗ್ಯ ಆವಿಷ್ಕಾರ ಯೋಜನೆ ಅಡಿಯಲ್ಲಿ 857 ಕೋಟಿ ನಮ್ಮ ಸರ್ಕಾರ ಕೊಡ್ತಾ ಇದೆ. ಅದರದ್ದು 1/3 ಅಮೌಂಟ್ 319 ಕೋಟಿ ಈ ವರ್ಷ ಮತ್ತೆ ಮುಂದೆ ಬರ್ತಕ್ಕಂಥ 2 ವರ್ಷದಲ್ಲಿ ಅನುದಾನ ಇಡ್ತೀವಿ. ಅವ್ರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳು, ತಾಲೂಕು ಮಟ್ಟದ ಆಸ್ಪತ್ರೆ ಏನ್ ಬರಬೇಕಾಗಿದೆ ಖಂಡಿತವಾಗಿ ಅವ್ರಿಗೆ ಬರ್ತದೆ. ಅದರ ಜೊತೆಯಾಗಿ ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆಯಲ್ಲಿ 180 ಕೋಟಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ 50-50 90 ಕೋಟಿ ನಾವು KKRDB ವತಿಯಿಂದ, 90 ಕೋಟಿ ನಾವು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ. ಅದರಲ್ಲಿ ಅವರ ಮತಕ್ಷೇತ್ರಕ್ಕೆ ಕಾಂಗ್ರೆಸ್, BJP, JDS ಅಂತ ಇಲ್ಲ, ಯಾರ ಮತಕ್ಷೇತ್ರ ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಈ ಬಾರಿ 150 ಕೋಟಿ ಇಟ್ಟಿದ್ದೀವಿ. 75 ಕೋಟಿ ನಮ್ಮ ಕಡೆ ನಮ್ಮ ಬೋರ್ಡ್ ವತಿಯಿಂದ, 75 ಕೋಟಿ ಇಲಾಖೆ ವತಿಯಿಂದ. ಅದನ್ನು ಕೂಡ SCP TSP ಅನುದಾನ ಅವ್ರು ಏನೇನ್ ಬಂದಿದೆ ಎಲ್ಲವನ್ನೂ ಕೂಡ ಹೋಗ್ತಾ ಬಂದಿದೆ. ಹಿಂದೆ
ಮತ್ತ್ಯಾಕೆ ಅವರು ಆರೋಪ ಮಾಡ್ತಾರೆ ನಯಾ ಪೈಸೆ ಕೊಟ್ಟಿಲ್ಲ ನನ್ನ ಕ್ಷೇತ್ರಕ್ಕೆ ಅಂತ? ಯಾಕೆ ಆರೋಪ ಅಂದ್ರೆ ಪೊಲಿಟಿಕಲ್ ಆರೋಪನ?
ಅವರು ಬಹುಶಃ ನಿನ್ನೆ ಮಾಡಿದಾರ, ಚುನಾವಣೆ ರಿಸಲ್ಟ್ ನಂತರ ಮಾಡಿರ್ಬೇಕು ಅವರು.
ಹೌದು.
ಮತ್ತೆ ಚುನಾವಣೆಯಲ್ಲಿ ಅವರು ಬಹಳ ಒಂದು ಹತಾಶೆ ಆಗ್ಬಿಟ್ಟಿದೆ. ಅವರು ಚುನಾವಣೆ ಗೆಲ್ತೀವಂತ ಒಂದು ಭ್ರಮೆದಲ್ಲಿದ್ರು. ಚುನಾವಣೆಯಲ್ಲಿ 3ಕ್ಕೆ 3 ನಾವು ಗೆದ್ದಿದ್ವಿ. ನಾವು ಕೂಡ ಸಂಡೂರು ಕೂಡ ಇನ್ನ ನಮ್ಗೇನಾಗಿದೆ, 10,000 ಮತಗಳ ಅಂತರದಿಂದ ಗೆದ್ದಿದ್ದೀವಿ ಅಂದ್ರೂ ನಮಗೂ ತೃಪ್ತಿ ಇಲ್ಲ. ನಾನು ಕೂಡ ಅಲ್ಲೇ ಇದ್ದೆ. ಕನಿಷ್ಠ ಒಂದು 20-25 ಸಾವಿರ ಓಟಿಂದ ನಾವು ಗೆಲ್ತೀವಂತ ಇತ್ತು. ಆದ್ರೆ 3ಕ್ಕೆ 3 ನಾವು ಗೆದ್ದಿದ್ದೀವಿ. ಇವತ್ತು ಚನ್ನಪಟ್ಟಣದಲ್ಲಿ ನಾವು ನೋಡ್ತಾ ಇದ್ವಿ 25,000, ಮತ್ತೆ ಬೊಮ್ಮಾಯಿಯವರ ಒಂದು ಮತಕ್ಷೇತ್ರದಲ್ಲಿ ಶಿಗ್ಗಾಂವಲ್ಲಿ ಸುಮಾರು 14,000, ಸಂಡೂರಲ್ಲಿ 10,000. ಏನ್ ತೋರಿಸ್ತದೆ? ಎಲ್ಲರೂ ಕೂಡ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ನಾಯಕತ್ವ, ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಒಂದು ನಾಯಕತ್ವ ಒಪ್ಕೊಂಡಿದ್ದಾರೆ. ಮೂಡ ಮಾಡಿದ್ರು, ವಾಫ್ ಮಾಡಿದ್ರು, ವಾಲ್ಮೀಕಿ ಮಾಡಿದ್ರು, ಇಂಥ ಹತ್ತು ಹಲವಾರು ಆರೋಪಗಳನ್ನು ಮಾಡಿದ್ರು. ಜನ ಯಾವುದಕ್ಕೂ ಕೂಡ ನಂಬ್ತಾ ಇಲ್ಲ. ನಂಬಿದ್ರೆ ಇದೇ ಕಾಣ್ತಿತ್ತು ನಮ್ಗೆ. ಇದು ಏನ್ ಹೇಳಿದ್ದಾರೆ, ಹಿಂದೆ ಇರ್ತಕ್ಕಂಥ ಒಂದು 18 ತಿಂಗಳ ಹಿಂದೆ ನಡೆದಿರುವಂತ ಒಂದು ಚುನಾವಣೆಯಲ್ಲಿ 136 ಸೀಟ್ಗಳು ನಾವೇನ್ ಗೆದ್ದಿದ್ವಿ, ಆಶೀರ್ವಾದ ಏನ್ ಮಾಡಿದ್ರು, ಈಗ ಇನ್ನ 2 ಗೆದ್ದಿ 138 ಗೆದ್ದಿದೀವಿ ನಾವು. ಸೊ ಇದು ಜನ ಏನ್ ತೋರಿಸಂದ್ರೆ, ನಾವು ನಮ್ಮ ಎಲ್ಲ ಗ್ಯಾರಂಟಿಗಳಿಂದ ಏನಾಗ್ತಾ ಇದೆ, ನಾವೇನ್ ಅದಾನಿ ಕೊಡ್ತಾ ಇದೀವಾ, ಅಂಬಾನಿಗೆ ದುಡ್ಡು ಕೊಡ್ತಾ ಇದೀವಾ? ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 6.5 ಕೋಟಿ ಜನಾಂಗ ಏನಿದೆ, ಕನಿಷ್ಠ 5.5 ಕೋಟಿ ಜನಾಂಗಕ್ಕೆ ಯಾವುದಾದ್ರೂ ಒಂದು ಯೋಜನೆ ಹೋಗ್ತಾ ಇದೆ. ಸುಮಾರು 56,000 ಕೋಟಿ ಇವತ್ತು ನೇರವಾಗಿ ನಾವು ಹೋಗ್ತಾ ಇದೀವಿ. ಇವಾಗ ಬಸ್ ಫ್ರೀಯಾಗಿ ಕೊಡುವಾಗ ಏನಾದರೂ ದುಡ್ಡು ತಿನ್ನಕ್ ಆಗ್ತದ? ಫ್ರೀ ಕೊಡ್ತಾ ಇದೀವಿ ಅವ್ರಿಗೆ, 8,000 ಕೋಟಿ ಕೊಡ್ತಾ ಇದೀವಿ. ಅಕ್ಕಿ ಕೊಡ್ತಾ ಇದೀವಿ, 10 ಕೆಜಿ ನಾವು 7 ಕೆಜಿ ಕೊಡ್ತಾ ಇರೋದು ಅವ್ರು 5 ಕೆಜಿ ಮಾಡಿದ್ರು, 10 ಕೆಜಿ ಕೊಡ್ತಾ ಇದೀವಿ. ಬಡವರ ಅಕ್ಕಿಯಲ್ಲಿ ಏನಾದ್ರೂ ಒಂದು ಮಾಡಕ್ ಆಗ್ತದ ನಾವು? ಮತ್ತೆ ಉಚಿತವಾಗಿ 200 ಯೂನಿಟ್ ನಾವು ವಿದ್ಯುತ್ ಕೊಡ್ತಾ ಇದೀವಿ, ಎಲ್ಲವನ್ನು ಕೊಡ್ತಾ ಇದೀವಿ. ಉದ್ಯೋಗ ಸೃಷ್ಟಿ ನಾವು ಮಾಡ್ತೀವಂತ ನರೇಂದ್ರ ಮೋದಿ ಅವರು ಪ್ರತಿ ವರ್ಷ ಹಮ್ ದೋ ಕರೋಡ್ ಲೋಗೋ ಕೋ ಹಮ್ ಜಾಬ್ ದೇಂಗೆ, ಉದ್ಯೋಗ ದೇಂಗೆ ಅಂತ ಅವ್ರು ಹೇಳಿದ್ರು. ಏನಾದ್ರೂ ಆಯ್ತಾ? ಏನೂ ಆಗಿಲ್ಲ. ನಾವು ಅಟ್ಲೀಸ್ಟ್ ನಮ್ಮ ಯುವನಿಧಿ ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ 1500 ಕೋಟಿ ವೆಚ್ಚದಲ್ಲಿ ಲಕ್ಷಾಂತರ ಜನರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ನಾವು ಬದ್ಧರಾಗಿದ್ದೀವಿ ಅಂತ ನಮ್ಮ ಸರ್ಕಾರ, ಇವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವರು, ನಮ್ಮ ಸರ್ಕಾರ ಏನಿದೆ 5,000 ಕೋಟಿ ಅನುದಾನ ಮಾಡ್ತಾ ಇದ್ದೀವಿ. ಈ ಬಾರಿ ಮೊದಲ ಬಾರಿಗೆ ನಾವು ನಮ್ಮ ಚುನಾವಣೆ ಒಂದು ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ತಾವು ನಮ್ಗೆ ಆಶೀರ್ವಾದ ಮಾಡಿ 5,000 ಕೋಟಿ ಕೊಡ್ತೀವಿ ಅಂತ ಹೇಳಿದ್ವಿ. 5,000 ಕೋಟಿ ಬಂದಿದೆ, ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ಸೊ ನಮ್ಮ
ಸರ್, ಈಗ ಬಿಜೆಪಿಯವ್ರು ಕೇಳೋದು ಬೇರೆ, ಈಗ ಗವಿಯಪ್ಪ ಅವರು ಕೂಡ ಸರಿಯಾದ ಅನುದಾನ ಸಿಗ್ತಾ ಇಲ್ಲ ನಮ್ಗೆ ಅಂತ ಅವರೇ.
ಮೂರೇ ಮಾತನ್ನು.
ಗವಿಯಪ್ಪ ಅವ್ರದ್ದು ಏನಾಗಿದೆ, ನಾನು ಈಗಲೇ ಹೇಳಿದೆ ತಮಗೆ, ಡೆವಲಪ್ಡ್ ಕಾನ್ಸ್ಟಿಟ್ಯುವೆನ್ಸಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂರೇ ಮೂರಿದೆ, ಬೆಳ್ಳಾರಿ, ಹೊಸಪೇಟ್ ಮತ್ತೆ ಬೀದರ್. ಸೊ ಅಲ್ಲಿ ಕಡಿಮೆ ಅನುದಾನ ಬರ್ತಾ ಇದೆ. ಅವ್ರಿಗೆ ಕಡಿಮೆ ಅನುದಾನ ಬಂದಿದೆ ಅಂತ ಅವರ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಡಾಕ್ಟರ್ ಗೋವಿಂದರಾವ್ ಅವರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ, ರಚನೆ ಮಾಡಿದ್ದಾರೆ. ಅದು ಈಗಾಗಲೇ ನಡೆದಿದೆ. ಬಹುಶಃ ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ಹೊಸ ಕಮಿಟಿಯಲ್ಲಿ ಯಾರಿಗೂ ಅನ್ಯಾಯ ಆಗ್ಕೂಡ್ದು ಇದರಲ್ಲಿ, ಯಾಕಂದ್ರೆ ಕೆಲವ್ರಿಗೆ ಕಡಿಮೆ ಕೆಲವ್ರಿಗೆ ಜಾಸ್ತಿ, ಯಾವ್ದಾವ್ದು ಅಭಿವೃದ್ಧಿ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದ್ದಾರೆ. ಇದು ಯಾವ ಚೇರ್ಮನ್ ಆಗಲಿ ಸಚಿವರಾಗ್ಲಿ ನಾವು ಡಿಸೈಡ್ ಮಾಡಪ್ಲೇ ಇಲ್ಲ. ಅವರ ಕ್ಷೇತ್ರದಲ್ಲಿ ಎಷ್ಟು ದುಡ್ಡು ಬರಬೇಕು CCI ಪ್ರಕಾರ ಫಿಕ್ಸ್ ಆಗ್ಬಿಟ್ಟಿದೆ. ನಾವು 3,000 ಕೋಟಿ ರಿಲೀಸ್ ಮಾಡಿದ್ರೆ ಇಷ್ಟು ದುಡ್ಡು ಬರ್ತದೆ, 5,000 ಕೋಟಿ ಬಂದ್ರೆ ಇಷ್ಟು ದುಡ್ಡು ರಿಲೀಸ್ ಆಗ್ತದೆ, 10,000 ಕೋಟಿ ಬಂದ್ರೆ ಇಷ್ಟು ದುಡ್ಡು ರಿಲೀಸ್ ಆಗ್ತದೆ ಅಂತ ಒಂದು ಟೇಬಲ್ ಇದೆ. ಅದು ಟೇಬಲ್ ಪ್ರಕಾರ SCP TSP plus general fund ಅಲ್ಲಿ ನಾವು ಏನ್ ಫಾಲೋ ಮಾಡ್ಬೇಕು ಅದು ಫಾಲೋ ಮಾಡ್ತೀವಿ.
ಸರಿ, ಬಿಜೆಪಿ ಶಾಸಕರಿಗೆ ಅದ್ರ ಅರಿವಿದೆಯೋ ಅಥವಾ ಚುನಾವಣೆಯಿಂದ ಹತಾಶರಾಗಿ ಮಾತಾಡ್ತಿದಾರೋ ಗೊತ್ತಿಲ್ಲ. ನಿಮ್ಮ ಶಾಸಕರಿಗಾದ್ರೂ ಇದು ಅರಿವಿರ್ಬೇಕಿತ್ತಲ್ಲ. ನಮ್ದು ಗವಿಯಪ್ಪ ಅವರು ನಮ್ದು ಡೆವಲಪ್ ಆಗಿದೆ ತಾಲೂಕು, ನನಗೆ ಬರೋದು ಇಷ್ಟು ಅಂತ ಬಹಿರಂಗವಾಗಿ ಅವ್ರು ಮಾತನಾಡಿರೋದು
ಯಾರು ಯಾರು ನಾನು ಮೊನ್ನೆ ನಾನು ವಿಜಯನಗರಕ್ಕೆ ಹೋಗಿದ್ದೆ. ವಿಜಯನಗರ ಹೋಗಿ ಅಲ್ಲಿ ಸಂಪೂರ್ಣವಾಗಿ ಎಲ್ಲ ಡಿಪಾರ್ಟ್ಮೆಂಟ್ಸ್ ರಿವ್ಯೂ ಮಾಡಿದೆ. ಅವರು ನನ್ನ ಜೊತೆಯಲ್ಲಿದ್ದರು. ಅವ್ರು ಹೇಳಿದರು ನನಗೆ ಬಹಳ ಅನುದಾನ, ಅವ್ರಿಗೂ ನೋವಾಗಿದೆ. ಯಾಕಂದ್ರೆ ಇವಾಗ ಅನುದಾನದ ಕೊರತೆ ಇದೆ. ನಮ್ಮ ಕಲ್ಯಾಣ ಕನ್ನಡ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ನಮ್ಮ KKRDB ಯೋಜನೆಯಲ್ಲಿ ಈ ಒಂದು 5,000 ಕೋಟಿಯಲ್ಲಿ ಅವಲಂಬಿತಿದ್ದಾರೆ. ಸೊ ಅವ್ರಿಗೂ ಸ್ವಲ್ಪ ಬೇಜಾರಾಗಿದೆ, ನಮಗೆ ದುಡ್ಡು ಹಣ ಬರ್ತಾ ಇಲ್ಲ ಅಂತ. ನಾನು ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಕೂಡ ಹೇಳಿದೆ, ಅದರಲ್ಲಿ ಸ್ವಲ್ಪ ಏನಾದರೂ ಒಂದು ಮ್ಯಾಕ್ರೋ ಯೋಜನೆ ಅಡಿಯಲ್ಲಾಗಲಿ ಬೇರೆ ಎಲ್ಲಾದರೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡೋಣ ಅಂತ. ಅವರು ಮೊದಲ ಬಾರಿ ಶಾಸಕರಾಗಿದ್ದಾರೆ. ಸೊ ಜನರ ಒಂದು ನಿರೀಕ್ಷೆ ಇರ್ತದೆ, ನಮ್ಮ ಶಾಸಕರು ನಮ್ಮವರು, ನಮ್ಮ ಸರ್ಕಾರ, ನಮ್ಮ ಹೆಚ್ಚಿನ ಒಂದು ಹಣ ಬರಬೇಕು ಅಂತ ಅವ್ರು ಕೇಳಿದ್ದಾರೆ. ಅವ್ರು ಮಾತಾಡಿದ್ರು, ಅದರಲ್ಲಿ ಏನು ತೊಂದರೆ ಇಲ್ಲ.
ಸರ್, ಸಂಡೂರು ಎಲೆಕ್ಷನ್ನ ರೆಡ್ಡಿ ಅವರು ತುಂಬ ಪರ್ಸನಲ್ ಆಗಿ ತೆಗೆದುಕೊಂಡ್ರು.
ಹೌದು,
ರೆಡ್ಡಿ ಅವರ ಕಾಲ ಮುಗೀತಾ ಹಾಗಾದ್ರೆ ಅವ್ರಿಗೆ ಏನು ಇದಾಗ್ತಿಲ್ವಾ?
ಇಲ್ಲ, ಅವರು ವನವಾಸದಲ್ಲಿದ್ದರು, ಈಗ ವಾಪಸ್ ಬಂದಿದ್ದಾರೆ. ಒಂದೇ ಸತಿ ಬಂದಾದ್ಮೇಲೆ ಜನ ನಮ್ಗೆ ಒಪ್ಕೊಳ್ತಾರಂತ ಇದ್ರೆ ಹೆಂಗೆ ಒಪ್ತಾರೆ? ಇದು ಸಂದೂರಲ್ಲಿ ಕಳೆದ 12 ಚುನಾವಣೆಯಲ್ಲಿ 10 ಚುನಾವಣೆ ಕಾಂಗ್ರೆಸ್ ಪರವಾಗಿದೆ. 2 ಚುನಾವಣೆ ನಾವು ಗೆದ್ದಿರಲಿಲ್ಲ, ಅದರಲ್ಲೂ ಕೂಡ ಒಂದು ಚುನಾವಣೆ ಸಂತೋಷ್ ಲಾಡ್ ಅವರೇ ಗೆದ್ದಿದ್ರು. ಸೊ ಅಲ್ಲಿರ್ತಕ್ಕಂಥ ಜನ ಏನಿದೆ ಎಲ್ಲ ನಮ್ಮ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು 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 ಸರ್ಕಾರ ಏನಿದೆ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆ.
ಸರ್, ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನೋ ಕೂಗೆದ್ದಿದೆ.
ಹೌದು,
ತಮಗೆ ಆಕಾಂಕ್ಷೆ ಇದೆಯಾ? ತಮಗೆ ವಿಶ್ವಾಸ ಇದೆಯಾ ಈ ಬಾರಿಯ?
ನೀವು ಕೂಡ ಆಕಾಂಕ್ಷಿ ಇದ್ದೀರಿ, ಆಗ್ಬೋದು ಅಂತಿದ್ಯಾ?
ಇಲ್ಲ, ಎಲ್ಲ ಕೇಳ್ತಾ ಇದ್ದಾರೆ, ತಾವು ಕೇಳ್ತೀರಾ ಅಂತ.
ನಾನು ಖಂಡಿತವಾಗಿ ನಾನು ಆಕಾಂಕ್ಷಿ ಇದ್ದೀನಿ, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಪಕ್ಷದ ಪರವಾಗಿ ನಮ್ಮ ಕುಟುಂಬದವರು, ನಮ್ಮ ತಂದೆಯವರು, ನಾವೆಲ್ಲರೂ ಸುಮಾರು 55 ವರ್ಷ 1969ರಿಂದ ಯಾವಾಗಲೂ ಕೂಡ ಒಂದು ರೀತಿಯಿಂದ ಇನ್ನೊಂದು ರೀತಿಯಿಂದ ಮಾಡ್ಕೊಂಡು ಬಂದಿದ್ವಿ. ನಮ್ಮ ಪಕ್ಷದ ವರಿಷ್ಠರು ಕೂಡ ಇದನ್ನು ಗುರುತಿಸಿ ಬಹುಶಃ 34 ಸಚಿವರು ಏನು ಮಾಡಿದ್ರು, 2 ತಿಂಗಳಲ್ಲಿ ನಂಗೆ ಒಂದು ಅವಕಾಶ ಕಲ್ಯಾಣ ಕನ್ನಡ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಬೇಕು ಅಂತ ಎಲ್ಲ ವರಿಷ್ಠರು ಸೇರಿ ನಂಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಒಂದು ಸಚಿವ ಮಾಡ್ತೀವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ. ನಾವು ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಇವತ್ತು ನಾನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿ ಮತ್ತು 3 ಬಾರಿ ಶಾಸಕನಾಗಿ ಪಕ್ಷ ಏನು ಹೇಳ್ತದೆ ಅದು ನಾನು ಫಾಲೋ ಮಾಡ್ತೀನಿ. ಒಂದು ಶಿಸ್ತಿನ ಸಿಪಾಯಿಯಾಗಿ ಅವ್ರು ನನಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ.
ಎಸ್ ಸರ್, ಇನ್ನೊಂದು ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ ಅಂತ ಪ್ರತಿ ಸರಿ ಮಾತಾಡ್ತೇವೆ. 5,000 ಕೋಟಿ ಪ್ರತಿ ಬಜೆಟಲ್ಲಿ ಅನುದಾನ ಬರುತ್ತೆ. ಅಭಿವೃದ್ಧಿ ಆಗಕ್ಕೆ ಎಷ್ಟು ವರ್ಷಗಳು ಬೇಕಾಗಬಹುದು ಸಂಪೂರ್ಣವಾಗಿ?
ಮೊನ್ನೆ ನಾವು ಮಾತಾಡ್ತಾ ಇದ್ವಿ, 5,000 ಕೋಟಿ ಇವಾಗ ಕೊಡ್ತಕ್ಕಂಥ ಯಾರು? ನಮ್ಮ ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರ ಮಾಡಿದ್ದು. ಹಿಂದೆ ಇರ್ತಕ್ಕಂಥ BJP ಸರ್ಕಾರ ಇದು ಮಾಡೋಕ್ಕಾಗಿಲ್ಲ. ನಾವೇನು ಕೇಳ್ತಾ ಇದ್ವಿ ಇವತ್ತು, 5,000 ಕೋಟಿ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರ ಕೊಡ್ತಾ ಇದೆ ಅಂದ್ರೆ ಎಷ್ಟು ನಮ್ಮ ರಾಜ್ಯ ಸರ್ಕಾರದ ಒಂದು ಬಜೆಟ್? ಸುಮಾರು 3,75,000 ಕೋಟಿ. ಅದೇ ಕೇಂದ್ರ ಸರ್ಕಾರದ ಎಷ್ಟಿದೆ? 48,42,000 ಕೋಟಿ ಕೇಂದ್ರ ಸರ್ಕಾರದ ಬಜೆಟ್. ಅದರಲ್ಲಿ ನಮ್ಗೆ 5,000 ಕೋಟಿ ಕೊಡೋಕ್ಕಾಗಲ್ಲ ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ. ನಾವು ಕೇಳಿದ್ದೀವಿ, ನಮ್ಮ ಒಂದು 5,000 ರಾಜ್ಯ ಮಟ್ಟದಲ್ಲಿ 5,000 ಮತ್ತೆ ಅವರು 5,000 ಕೊಟ್ಟರೆ 10,000 ಕೊಟ್ಟರೆ ಕೆಲಸವನ್ನು ಕೂಡ ಡಬಲ್ ಆಗ್ತದೆ, ಜನರಿಗೆ ಅನುಕೂಲ ಆಗ್ತದೆ. ನಾವಿವತ್ತು ಶಾಲೆಗಳು ಮಾಡಿರಬಹುದು, ಬಿಲ್ಡಿಂಗ್ಸ್ಗಳು ಮಾಡಿರಬಹುದು, ಯೋಜನೆ ಬೇರೆ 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 ಬ್ರಿಡ್ಜಸ್ ಮಾಡಿರ್ಬೋದು, ರಸ್ತೆಗಳು ಮಾಡಿರ್ಬೋದು, ಡಬಲ್ ಆಗ್ತದೆ ಅಂತ ನಂಬಿಕೆ.
ಕೈ ನೋವು ಬರಲಿಲ್ಲ, ಕೈ ನೋವು ಬರಲಿಲ್ವಾ?
ಅದಕ್ಕೆ ಸಂಬಂಧಪಟ್ಟಂಗೆ ಪತ್ರ ವ್ಯವಹಾರ ಆಯ್ತು ಕೇಂದ್ರಕ್ಕೆ
ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡು.
ಕೇಂದ್ರಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಈಗಾಗಲೇ ಕೊಟ್ಟಿದ್ದಾರೆ, ಅವ್ರು ಫಾಲೋ ಅಪ್ ಮಾಡಿ ಒತ್ತಡ ಹಾಕ್ತೀವಿ ಅವರು.
ಸಾಧು ಚೇಂಜ್ ಮಾಡ್ತಾನೆ.
ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡಿ ಕಲಬುರಗಿ ಕ್ಯಾಬಿನೆಟ್.
ಒಂದು ಮೋನೋಪಾಡಿ ಇಟ್ಕೊಬೇಕು ಒಂದು ಬರುತ್ತೆ.
ಕಲಬುರಗಿ ಕ್ಯಾಬಿನೆಟಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಈ ಬಾರಿ ಕಲಬುರಗಿ ಕ್ಯಾಬಿನೆಟಲ್ಲಿ ಸುಮಾರು 11,720 ಕೋಟಿ ನಮ್ಮ ಭಾಗದಲ್ಲಿ ಮುಂದೆ ಬರ್ತಕ್ಕಂಥ ಒಂದು 3 ವರ್ಷದಲ್ಲಿ ಮಾಡಬೇಕಂತ ನಮ್ಮ ವಿಚಾರ ಇದೆ.
ಆವಾಗ ಆರಾಮಾಗಿ ಹಿಂಗೆ ಇಟ್ಕೊಂಡು ನಿಂತ್ಕೊಂಡ್ರೆ.
ಎಲ್ಲ ರೀತಿಯಿಂದ ನಾವು ಮಾಡ್ತೀವಿ.
ಅಲ್ಲ, ಹಿಂದಿನ ಅವಧಿಯಲ್ಲಿ ಒಂದಷ್ಟು ಭ್ರಷ್ಟಾಚಾರ ಆಗಿದೆ KKRDB ಅನುದಾನದ ವಿಚಾರಕ್ಕೆ ಅಂತೇಳಿ ಒಂದು ಅದೇ ಏನು ಪ್ರೋಗ್ರೆಸ್ ಇದೆ?
ಹೌದು, ಅದು ತನಿಖೆ ನಡೀತಾ ಇದೆ ಅಲ್ಲ, ಅದು ತನಿಖೆ ನಡೀತಾ ಇದೆ. ಇವತ್ತು ರಿಟೈರ್ಡ್ IAS officer ಅವರು ಸುಧೀರ್ ಕುಮಾರ್ ಅವರು ಕೂಡ ಕಲಬುರಗಿಯಲ್ಲಿದ್ದಾರೆ. ಬಹುಶಃ ತನಿಖೆ ನಡೀತಾ ಇದೆ, ಅವರು ಒಂದು ರಿಪೋರ್ಟ್ ಮಾಡ್ತಾರೆ.
ತಕ್ಷಣ ಕ್ರಮ ಆಗುತ್ತೆ ಸರ್, ರಿಪೋರ್ಟ್ ಬಂದ ತಕ್ಷಣ.
ಅದು ಉಪಸಮಿತಿಯಲ್ಲಿ ಡಿಸೈಡ್ ಮಾಡ್ತಾರೆ, ಕ್ಯಾಬಿನೆಟ್ ಅಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ಅಲ್ಲಿ ನಾನಿಲ್ಲ, ಅವ್ರು ಡಿಸೈಡ್ ಮಾಡ್ತಾರೆ.